ಲೌಕ ಇಲಾಖೆ ಮೊದಲ ಹಬ್ಬದ ಸುಮಾರು ನಲವತ್ತು ಕೋಟಿ ಹಣ ಬಂದಿರುವಂತಹದ್ದು ಸಿದ್ಧಾರ್ಥ ಮನವಳ್ಳಿ ಕೈಗಾರಿಕಾ ತಾಲೂಕಿನ ಮೂರು ಕೋಟಿ ಹಣ ಬಂದಲ್ಲಿ ಕೂಡ ಕಾಮಗಾರಿ ಪ್ರಾರಂಭವಾಗಿರುವಂತಹ ರಾಜ್ಯ ಹೆದ್ದಾರಿ ಎಸ್ ಎಚ್ ಡಿ ಬಿ ಇಪ್ಪತ್ತು ಕೋಟಿ ಬಂದಿರುವಂತಹದ್ದು ಗ್ರಾಮೀಣಾಭಿವೃದ್ಧಿಗೆ ಹದಿನಾಲ್ಕೂವರೆ ಕೋಟಿ ಹಣ ಕೊಟ್ಟಿರುವಂತಹದ್ದು ನಗರೋತ್ಥಾನ ಹಂತ ನಾಲ್ಕು ಅಭಿವೃದ್ಧಿ ಕಾಮಗಾರಿಯಲ್ಲಿ ಸುಮಾರು ಒಂಬೈನೂರ ಅರವತ್ತೈದು ಲಕ್ಷ ಹಣವನ್ನು ಕೊಟ್ಟಿರುವಂತಹದ್ದು ಇನ್ನು ಸಣ್ಣ ನೀರಾವರಿ ಕೆರೆಗೆ ಏಳ್ನೂರ ಹದಿನೆಂಟು ಕೋಟಿ ಹಣವನ್ನು ಕೊಟ್ಟಿರುವಂಥದ್ದು ಸಮುದಾಯ ಭವನ ನಿರ್ಮಾಣಕ್ಕಾಗಿ ಐನೂರ ಐವತ್ತು ಲಕ್ಷ ಹಣವನ್ನು ಈಗಾಗಲೇ ಕೊಟ್ಟಿರುವಂಥದ್ದು ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಯಾಗಿ ಐದುನೂರು ಲಕ್ಷ ಹಣ ಸಣ್ಣ ನೀರಾವರಿ ಕೆರೆ ಅಭಿವೃದ್ಧಿಯಾಗಿ ನಾನ್ನೂರ ಎಪ್ಪತ್ತೈದು ಲಕ್ಷ ಈಗಾಗಲೇ ಈಗ ವೃದ್ಧಿ ಪೂಜೆಯನ್ನು ನಾವು ಮಾಡಿ ಬಂದಿದ್ದೆವು ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಎಷ್ಟು ಮುನ್ನೂರ ಐವತ್ತೆರಡು ಲಕ್ಷ नगर व्यापारी रस्ते कामगारी एस एफ सी मुनूराव लक्ष ए पी एम सरूराव लक्ष सहस प्रदेश अभिवृद्धि योजना एर नूर लक्ष लोपयोगी इलाके नूर एप्त लक्ष एस एस टी योजन रस्ते नूरा लक्ष ಮುಷಾಯಿಲಾಚಾರಿಗೆ ದೇವಸ್ಥಾನದ ಅಭಿವೃದ್ಧಿಯಾಗಿ ನೂರ ಐವತ್ತ್ ಮೂರು ಲಕ್ಷ ರವಸೌಧ ಅಂಗಡಿ ಐದು ಮೂರು ಲಕ್ಷ ಮಳೆ ಪರಿಹಾರ ಯೋಜನೆ ಜಿಲ್ಲೆಯಲ್ಲಿ ರಸ್ತೆ ಕಾಮಗಾರಿಯಾಗಿಮೂರು ಲಕ್ಷ ಕರಾವಳಿ ಪ್ರಾಧಿಕಾರ ಅನುದಾನ ಐವತ್ತು ಲಕ್ಷ ಮರ್ನಾಡು ಪ್ರದೇಶಾಭಿವೃದ್ಧಿ ಮಂಡಳಿ ಅನುದಾನ ಸುಮಾರು ಐನೂರು ಲಕ್ಷಿಯಲ್ಲಿ ಸಿದ್ದಾಪಟ್ಟಣ ಪಂಚಾಯತ್ ಪ್ರಶುತ್ ಪರಿಂದ ಐವತ್ತೆಂಟು ಕೋಟಿ ಸಿದ್ದಾಂ ತಾಲೂಕಿನ ಕಾನ್ಸೂರ್ಪ ಕೇಂದ್ರ ನಿರ್ಮಾಣ ಬ್ರಿಡ್ ಟಿಮಿಯ ನೂರ ಹತ್ತಾರು ಕೋಟಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಒಲೇಕಲ್ ಹೊಸ ಕಟ್ಟಡ ಕಾಮಗಾರಿ ಇಪ್ಪತ್ತೆರಡು ಕೋಟಿ ನೌಕರ ಇಲಾಖೆ ರಸ್ತೆ ಮತ್ತೆ ಕೊಟ್ಟಂಥ ಹನ್ನೆರಡು ಕೋಟಿ ಗ್ರಾಮೀಣ ರಸ್ತೆ ಫ್ರೀಗಾಗಿ ಹತ್ತು ಕೋಟಿ ಕರ್ನಾಟಕ ಇರಾವತಿ ವ್ಯವಸ್ಥೆ ಸೇತುವೆ ಕೊಟ್ಟಿರುವಂಥದ್ದು ಒಂಬತ್ತು ಕೋಟಿ ಮಾರಿಕಂಬ ಕ್ರೀಡಾಂಗಣ ಹೆಚ್ಚುವರಿಯಾಗಿ ತಂದಿರುವಂಥದ್ದು ಐದು ಕೋಟಿ ಆರೋಗ್ಯ ಇಲಾಖೆ ಕಟ್ಟಡ ನಿರ್ವಹಣೆಗಾಗಿ ಮೂರು ಕೋಟಿ ಇದೇ ಕೊಠಡಿ ಯೋಜನೆ ಅಡಿಯಲ್ಲಿ ಎರಡು ಮುನ್ನೂರ ಎಂಬತ್ತೆರಡು ಕೋಟಿ ಹಣ ಈಗಾಗಲೇ ಕ್ಷೇತ್ರಕ್ಕೆ ಬಂದು ಅದರ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿ ಪ್ರಾರಂಭ ಆಗಿರೋದು ಜನರಾಗಿ ಮಳೆ ಬಂದಾಗ ಮಳೆ ಪ್ರಾರಂಭ ಆದಾಗ ಕಾರನ್ನು ಹಾಕಬಾರದು ಅಂತ ನಾನು ಹೇಳಿದ್ದೆ ನಾನು ಹೀಗೆ ಒಟ್ಟಿನಲ್ಲಿ ಇಷ್ಟು ಕೆಲಸ ಆಗುವಂಥದ್ದು ಇನ್ನೂ ಕೂಡ ಸಾಕಷ್ಟು ಕೆಲಸಗಳಾಗುವಂಥದ್ದು ಸಾಕಷ್ಟು ನನ್ನ ಕ್ಷೇತ್ರ ಅಭಿವೃದ್ಧಿ ಕೂಡ ಸರ್ಕಾರದ ಮುಂದಿನ ಇದ್ದೀನಿ ನಾನು ಕೂಡ ಹಂತವಾಗಿ ಆ ಹಣವನ್ನು ತರುವಲ್ಲಿ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋದು ಮಾತು ಕೂಡ ಒಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೆಯ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಯಾವುದೇ ಅಭಿವೃದ್ಧಿಗೆ ಹಣದ ತೊಂದರೆ ಆಗೋದ ರೀತಿಯಲ್ಲಿ ಈಗಾಗಲೇ ಘೋಷಣೆ ಮಾಡಿರ್ತಕ್ಕಂಥ ಐದು ಪಂಚ ಗ್ಯಾರಂಟಿನ ಸರಿಯಾದ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಉಪಯೋಗವನ್ನು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ತಾಯಿಯರು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ತಗೊಳ್ಳುವಂಥದ್ದಿರ್ಬೋದು ಬಸ್ಸು ತಾಯಂದಿರು ಅದು ಫ್ರೀಯಾಗಿ ಉಚಿತವಾದಂಥ ಸೇವೆಯನ್ನು ಪಡುವಂಥ ಪಡ್ತಿರುವಂಥದ್ದಿರ್ಬೋದು ಇದು ತನ್ನ ಉಚಿತವಾಗಿ ಪಡುವಂಥದ್ದಿರ್ಬೋದು ಇರ್ಬೋದು ಹತ್ತು ಕೆ ಜಿ ಅಕ್ಕಿಯನ್ನು ಪಡುವಂಥ ಇರ್ಬೋದು ಇನ್ನು ಯಾರ ಮಕ್ಕಳು ಡಿ ಡಿಪ್ಲೊಮಾ ಆದಂಥ ಮಕ್ಕಳಿಗೆ ಎರಡು ವರ್ಷದವರೆಗಿನ ಒಂದೂವರೆ ಸಾವಿರ ಮತ್ತು ಡಿಗ್ರಿ ಆದಂಥ ಮಕ್ಕಳಿಗೆ ಮೂರು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿಯನ್ನು ಎರಡು ಲಕ್ಷಿರ್ತಕ್ಕಂಥ ಕಾರ್ಯಕ್ರಮ ಇತ್ತು ಇದೆಲ್ಲರೂ ಕೂಡ ಭಾಳ ಚೆನ್ನಾಗಿ ಈ ರಾಜ್ಯದ ಜನ ಕೆಲ ಮುಖಾಂತರ ನಮ್ಮ ಕ್ಷೇತ್ರಕ್ಕೂ ಕೂಡ ಯಾವುದೇ ರೀತಿ ಅಂಗದ ತೊಂದರೆ ಆಗೋ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ ನಮ್ಮೆಲ್ಲ ಸಹಕಾರ ಎಲ್ಲ